Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮಾತೆಲ್ಲ ಮುಗಿದ ಮೇಲೆ ಧ್ವನಿಯೊಂದು ಕಾಡಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಲ್ ಇಂದಿನ ಸಂಚಿಕೆಯಲ್ಲಿ ಯಶೋಧ ಅವರು, ಬಾಯಿ ಮುಚ್ಚೆ, ಅವಳು ಈ ಮನೆ ಸೊಸೆ, ನಿನಗಿಂತ ಹೆಚ್ಚಿನ ಅಧಿಕಾರ ಅವಳಿಗಿದೆ. ಇದುವರೆಗೂ ನಿನ್ನ ಮಾತು ಕೇಳಿ ನನ್ನ ಮಗ ಕೆಟ್ಟಿದ್ದು ಸಾಕು ಎಂದರು. ಮುಂದೆ ಭವಿಷ್ಯ ಮಾತ್ರ ಕೋಪದಲ್ಲೇ ನಿಂತಿದ್ಲು. ಭುವನ್ ಒಂದು ಮಾತು ಕೂಡ ಹಾಡಲಿಲ್ಲ. ಮಾಯಾ ತುಂಬ ಕೋಪದಲ್ಲೇ ಕೂತು ಗುಡ್ ಬೈ ಎಂದು ಅಲ್ಲಿಂದ ಹೋಗ್ತಾಳೆ. ಯಶೋದವರು ಭವಿಷ್ಯನ ಕೂರಿಸಿ ಅವಳ ಕೈ ಹಿಡಿದು, ತಪ್ಪಾಯಿತು ಭವಿಷ್ಯ, ನಿನ್ನಿಂದ ಇವತ್ತು ನನ್ನ ಗಂಡನ್ನ ಮಾನ ಮರ್ಯಾದೆ ಉಳಿದಿದೆ ಎಂದರು. ಭವಿಷ್ಯ ಕಣ್ತುಂಬಿ, ನಮ್ಮ ಮಾವನ ಋಣ ತೀರ್ಸೋಕೆ ಸಿಕ್ಕಿರೋ ಒಂದು ಅವಕಾಶ, ಅದನ್ನು ನಾನು ಯಾವತ್ತೂ ಬಿಡಲ್ಲ ಎಂದು ನಿಟ್ಟುಸಿರು ಬಿಟ್ಟು ಭುವನ್ ಕಡೆ ತಿರುಗಿ, ನಾನು ನಿಮ್ಮ ಹತ್ರ ಆಫೀಸ್ ಬಗ್ಗೆ ಮಾತಾಡಬೇಕು ಎಂದಳು. ಯಶೋದವರು ನಾಜೂಕಾಗಿ, ನೀವು ಆ ರೂಮ್ನಲ್ಲಿ ಮಾತಾಡಿ, ನಾನು ಕಾಫಿ ತರ್ತೀನಿ ಎಂದು ಎದ್ದು ಹೋಗ್ತಾರೆ. ಭವಿಷ್ಯ, ನನ್ನ ಬಟ್ಟೆಗಳಲ್ಲಿ ನನ್ನ ಹಳೆ ಕೆಲವು ಡಾಕ್ಯುಮೆಂಟ್ಸ್ ಇದೆ, ತಗೋಬೇಕು ಎಂದಳು. ಭುವನ್ ಕೈ ತೋರಿಸಿ ಓಕೆ ಎಂದ. ಭವಿಷ್ಯ ರೂಮ್ ಒಳಗೋಗಿ ಎಲ್ಲ ನೋಡಿ ತನ್ನ ಕಬೋರ್ಡ್ ಇಟ್ಟಿದ್ದ ತನ್ನ ರೆಕಾರ್ಡ್ ಎಲ್ಲ ತೆಗೆದುಕೊಂಡು ಮತ್ತೇನೋ ಹುಡುಕುವ ಹುಡುಗಿನ ಭುವನ್ ಹಿಂದಿನಿಂದ ತಪ್ಪಿಡಿದ. ಭವಿಷ್ಯ ಒಮ್ಮೆ ಬೆಚ್ಚಿ ಬಿಡಿ ಎಂದು ಅವನನ್ನು ತಳ್ಳಿ, ಏನು ಮಾಡ್ತಿದ್ದೀರಾ ಎಂದಳು ಕೋಪದಲ್ಲಿ. ಭುವನ್ ಕಣ್ತುಂಬಿ, ಸಾರಿ ಭವಿಷ್ಯ, ನಾನು ನಿನಗೆ ತುಂಬ ನೋವು ಮಾಡಿದ್ದೀನಿ, ನಿನ್ನ ತುಂಬ ನೆಗ್ಲೆಕ್ಟ್ ಮಾಡಿದ್ದೀನಿ, ಬಟ್ ಎಂದು ಮಾತು ಮುಂದುವರಿಸುವ ಮುನ್ನ ಭವಿಷ್ಯ ಪ್ಲೀಸ್ ಮತ್ತೆ ನನಗೆ ಹಳೆದನ್ನ ನೆನಪಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಎಂದು ಹೊರ್ಗೋಗುವ ಹುಡುಗಿ ಕೈ ಹಿಡಿದು, ಭವಿಷ್ಯ ಪ್ಲೀಸ್ ನಾನು ಮಾತಾಡೋಕ್ಕೆ ಒಂದು ಚಾನ್ಸ್ ಕೊಡು ಎಂದ. ಭವಿಷ್ಯ ಪ್ಲೀಸ್ ಎಂದು ಕೈ ಮುಗಿದು ಹೊರಗೋಗುವ ಹುಡುಗಿ ನೋಡಿ ಭುವನ್ ಬಾಡಿದ ಮುಖ ಮಾಡಿ ಹೊರಗೆ ಬಂದ. ಭವಿಷ್ಯ ಅಲ್ಲೇ ಸೋಫಾ ಮೇಲೆ ಕೂತಿದ್ಲು. ಇನ್ನೂ ಅವಳ ಮುಖದಲ್ಲಿ ಕೋಪ ಕಡಿಮೆ ಆಗಿಲ್ಲ. ಭುವನ್ ಕಣ್ಣು ಬದಲಿಸದೆ ಮನದಲ್ಲೇ ಕೈಯಲ್ಲಿದ್ದ ಮಾಣಿಕ ಕಳ್ಕೊಂಡು ಈಗ ಹುಡುಕುವ ಮೂರ್ಖ ಆಗ್ಬಿಟ್ಟೆ ಎಂದುಕೊಳ್ಳುತ್ತಾ ಅವಳನ್ನೇ ದಿಟ್ಟಿಸಿ ನೋಡ್ತಿದ್ದ. ಯಶೋಧ ಅವರು ಇಬ್ಬರು ಸೋಫಾ ಮೇಲೆ ಕೂತಿರೋದು ನೋಡಿ ಕಾಫಿ ತಂದರು. ಭವಿಷ್ಯ ಪಡೆಯದೆ ಭುವನ್ ಮಾತ್ರ ಪಡೆದು ಕುಡ್ದ. ಈಗ ಭವಿಷ್ಯ ಕೆಲಸದ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡಿದ್ಲು. ಆಫೀಸ್ ಬಗ್ಗೆ ಸರಿಯಾಗಿ ಗಮನ ಕೊಟ್ಟಿಲ್ವಾ, ಅದಕ್ಕೆ ಅಷ್ಟೊಂದು ಲಾಸ್ನಲ್ಲಿದೆ. ಮಾವ ಇರುವಾಗ ಎಷ್ಟೊಂದು ಸ್ಟ್ರಿಕ್ಟ್ ಆಗಿತ್ತು, ಇವಾಗ ಅವ್ರ ಜೊತೆ ಅವರ ಬಿಸ್ನೆಸ್ ಐಕಾನ್ ಎನ್ನುವ ಹೆಸರು ಕೂಡ ಹೋಗಿದೆ ಅಲ್ವಾ ಎಂದಳು ತುಸು ಗಂಭೀರವಾಗಿ. ಭುವನ್ ತಲೆ ಬಗ್ಗಿಸಿದ್ರೆ ಯಶೋಧ ಅವರು, ಏನು ಮಾಡೋದು ಮಗಳೇ, ದಿನಕ್ಕೊಂದು ರಾಮಾಯಣ ಶುರು ಮನೆಯಲ್ಲಿ, ಅವನಿಗೂ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಜೀವನನೇ ಸಾಕು ಮಾಡಿದ್ದಾಳೆ ಆ ದೆವ್ವದಂತ ಹೆಣ್ಣು. ಅವಳಿಗೆ ತಕ್ಕನಾಗೇ ಇದೆ ಅವಳ ಹೆಸರು ಕೂಡ ಮಾಯಾ ಅಂತ ಎಂದು ತಮ್ಮಲ್ಲಿದ್ದ ಅಸಮಾಧಾನನ ಕೋಪನ ಹೊರಗೆ ಹಾಕಿದ್ರು. ಭವಿಷ್ಯ ಮಾತ್ರ ಮರು ಮಾತಾಡಲಿಲ್ಲ. ಬದಲಿಗೆ ಹಾಗೆಲ್ಲ ಆ ಮಾಯಾನೇ ದೇವತೆ, ಈಗ ದೆವ್ವ, ಸಮಯಕ್ಕೆ ತಕ್ಕಂತೆ ಮಾತಾಡುವ ಹೆಣ್ಣು ಅಂದರೆ ಇವರೇ ಇರಬೇಕು ಎಂದುಕೊಂಡಳು. ಭುವನ್, ಅಮ್ಮ ಪ್ಲೀಸ್ ಮತ್ತೆ ಅವಳನ್ನ ನೆನಪಿಸ್ಬೇಡ ಎಂದು ಭವಿಷ್ಯ ಮುಂದೆ ಏನು ಮಾಡೋದೀಗ ಎಂದ. ಭವಿಷ್ಯ, ಈಗಾಗಲೇ ಯೋಚನೆ ಮಾಡಿದ್ದೀನಿ. ಫಸ್ಟ್ ಎಲ್ಲ ಶೇರ್ ಹೋಲ್ಡರ್ನ ಕರೆಯೋಣ, ಮತ್ತು ನಮ್ಮ ಕಂಪನಿಗೆ ಯಾರೆಲ್ಲ ಮಾವ ಇದ್ದಾಗ ಮೆಟೀರಿಯಲ್ ಸಪ್ಲೈ ಮಾಡ್ತಿದ್ರೋ ಅವರನ್ನು ಮೀಟಿಂಗ್ಗೆ ಕರೆದಿದ್ದೇನೆ. ನಾಳೆ ಅವ್ರ ಹತ್ರ ಎಲ್ಲ ಮಾತಾಡಿ ಮಾವ ಇದ್ದಾಗ ಹೇಗೆ ಕ್ವಾಲಿಟಿ ಮೇಂಟೈನ್ ಮಾಡ್ತಿದ್ರು ಈಗಲೂ ಹಾಗೆ ಕಳಿಸಿ ಅಂತ ಹೇಳಬೇಕು. ಮತ್ತು ಶೇರ್ ಹೋಲ್ಡರ್ಗಳಿಗೆ ಸ್ವಲ್ಪ ಸಮಯ ಕೇಳಬೇಕು. ಮಿನಿಮಮ್ ಅಂದರೂ ಸಿಕ್ಸ್ ಮಂತ್ ಇಲ್ಲ ಒನ್ ಇಯರ್ ಬೇಕು ಎಂದು ಹೇಳಿ ಎರಡು ಕೈ ಗಲ್ಲ ಕೊಟ್ಟು ಯೋಚಿಸುವ ಹುಡುಗಿ ನೋಡಿದ ಯಶೋದ ಮನದಲ್ಲೇ ನನ್ನ ಗಂಡನ ಹಾಗೆ ಇವಳ ಯೋಚನೆ ಕೂಡ ಎಂದು ಈ ಹುಡುಗಿ ಅವರು ಚೂಸ್ ಮಾಡಿದ ಸೊಸೆ ಎಂದು ಮನದಲ್ಲೇ ಪಶ್ಚಾತ್ತಾಪ ಪಡುತ್ತಾರೆ. ಭವಿಷ್ಯ, ಏನಾದರೂ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಎಂದು ಹೊರಡಲು ನೋಡುವ ಹುಡುಗಿನ ಯಶೋದ ಅವರು ತಡೆಯುವ ಮುನ್ನ ಭುವನ್ ತಡೆದಿದ್ದ. ಭವಿಷ್ಯ, ಇವಾಗ ಎಲ್ಲಿಗೆ ಹೋಗ್ತಿದ್ಯಾ? ಇನ್ಮುಂದೆ ಇಲ್ಲೇ ಇರೋ, ಇಲ್ಲಿ ನಿನಗೆ ಯಾವುದೇ ಪ್ರಾಬ್ಲಮ್ ಆಗದಿರೋ ಹಾಗೆ ನಾನು ನೋಡ್ಕೋತೀನಿ ಎಂದ. ಭವಿಷ್ಯ ಮಾತಾಡುವ ಮುನ್ನ ಯಶೋದ ಅವರು ಕೂಡ, ಹೌದಮ್ಮ, ಇದೇಗೂ ನಿಂದೇ ಮನೆ, ನಿಮ್ಮ ಮಾವ ಇದ್ದಿದ್ರೆ ಹೀಗೆ ನಿನ್ನ ಕಳಿಸ್ತಿರ್ಲಿಲ್ಲ ಎಂದರು. ಆದರೆ ಭವಿಷ್ಯ ಯಾವುದಕ್ಕೂ ಜಗ್ಗದ ಹುಡುಗಿ, ಬಟ್ ಸೆಂಟಿಮೆಂಟ್ ವಿಷಯಕ್ಕೆ ಬಂದರೆ ಹುಡುಗಿ ಕರಗುವುದು ಜಾಸ್ತಿ. ಈಗ ಮಾವನ ವಿಷಯ ತೆಗೆದು ಭವಿಷ್ಯನ ಇಲ್ಲೇ ಉಳಿಸ್ಕೊಳ್ಳೋ ಪ್ರಯತ್ನ ನಡೆದಿದೆ. ಭವಿಷ್ಯ ಸರಿ ಎಂದಳು. ಬೇರೇನೂ ಮಾತಾಡದೆ ಮೊದಲು ತಾನಿದ್ದ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಹಾಕುವಂತೆ ಸೀರೆ ಉಟ್ಟು ತನ್ನ ಮಾವ ಇರುತ್ತಿದ್ದ ಸ್ಟಡಿ ರೂಮ್ಗೆ ಕಾಲಿಟ್ಟ ಹುಡುಗಿಗೆ ಅವಳ ಮಾವನ ಧ್ವನಿ ಪ್ರತಿಧ್ವನಿಸೋದು. ಭವಿಷ್ಯ ಕಣ್ತುಂಬಿ ಅಲ್ಲೇ ಇದ್ದ ಅವಳ ಮಾವನ ಫೋಟೋ ನೋಡಿ, ಮಾವ ನೀವು ಹೋದಾಗ ನನಗೆ ಜಾಗ ಇರಲಿಲ್ಲ, ಆದರೆ ಈಗ ಇಷ್ಟು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದೀರಾ ಅನ್ನೋ ಸಣ್ಣ ಸುಳಿವು ಕೂಡ ಕೊಡ್ಲಿಲ್ವಲ್ಲ ಮಾವ. ಯಾವ ಮನೆಯಲ್ಲಿ ಸ್ಥಾನ ಕಳೆದುಕೊಂಡಿದ್ದನೋ ಆ ಮನೆ ಈಗ ನನ್ನ ಹೆಸರಲ್ಲಿ, ಯಾಕೆ ಹೀಗೆ ಮಾಡಿಬಿಟ್ರಿ ಮಾವ ಎಂದು ಕಣ್ತುಂಬಿಕೊಂಡು ತನ್ನ ಮಾವನ ಫೋಟೋ ಮುಂದೆ ನಿಂತಿದ್ದ ಹುಡುಗಿಗೆ ಆ ಫೋಟೋದಲ್ಲಿ ತನ್ನಿಂದೇ ಇದ್ದ ಭುವನ್ ಕಾಣ್ತಾನೆ. ಭವಿಷ್ಯ ಕಣ್ಣೊರ್ಸ್ಕೊಂಡು ಏನು ಹೇಳಿ ಎಂದಳು. ಭುವನ್, ಅಪ್ಪ ನೆನಪಾದ್ರ ಎಂದ. ಭವಿಷ್ಯ ಬೇರೇನು ಮಾತಾಡದೆ ಮರ್ತಿದ್ರೆ ಅಲ್ವಾ ನೆನಪಾಗೋದು, ನನ್ನವರು ಎಂದುಕೊಳ್ಳುವ ಜೀವಗಳನ್ನು ನಾನು ಯಾವತ್ತೂ ಮರೆಯೋಲ್ಲ ಎಂದರೆ ಆ ಲಿಸ್ಟ್ನಲ್ಲಿ ನಾನು ಇರಬೇಕು ಎನ್ನೋದು ನನ್ನ ಆಸೆ ಎಂದ. ಭವಿಷ್ಯ ಮುಖ ಚಿಕ್ಕದ್ ಮಾಡಿ ನನಗೆ ಸ್ವಲ್ಪ ಒಂಟಿಯಾಗಿರಬೇಕು ಅನ್ನಿಸ್ತಿದೆ ಎಂದಳು. ಭುವನ್, ಓಕೆ ಓಕೆ ನಾನು ಹೋಗ್ತೀನಿ, ಬಟ್ ಎರಡು ಮಾತಾಡೋಕ್ಕೆ ಅವಕಾಶ ಕೊಡು ಭವಿಷ್ಯ ಪ್ಲೀಸ್ ಎಂದ.
ಭವಿಷ್ಯ ಮಾತಾಡದೆ ಹಾಗೆ ನಿಂತಿದ್ಲು. ಭುವನ್, ಸಾರಿ ಭವಿಷ್ಯ, ನನ್ನಿಂದ ನಿನಗೆ ತುಂಬ ನೋವು ಕೊಟ್ಟಿದ್ದೀನಿ. ಅಪ್ಪ ಹೇಳಿದ್ರು ಅಂತ ಅವತ್ತು ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದೆ ಹೊರತು ನಾನು ಇಷ್ಟಪಟ್ಟಲ್ಲ. ಅವತ್ತು ನಾನು ತಗೊಂಡ ನಿರ್ಧಾರ ಎರಡು, ಒಂದು ನಿನ್ನ ಮದುವೆ ಆಗಿದ್ದು, ಇನ್ನೊಂದು ಅವಳನ್ನು ಮದುವೆ ಆಗಿ ಮನೆಗೆ ಕರ್ಕೊಂಡು ಬಂದಿದ್ದು. ಆದರೆ ನನ್ನ ಆಯ್ಕೆ ತಪ್ಪಾಗಿತ್ತು ಅಂತ ಗೊತ್ತಾಗಕ್ಕೆ ಜಾಸ್ತಿ ಸಮಯ ತಗೊಳ್ಳಿಲ್ಲ ಎಂದು ನಿಟ್ಟುಸಿರು ಬಿಟ್ಟವನು, ಒಂದಂತೂ ಸತ್ಯ, ನಮ್ಮಪ್ಪ ನನ್ನ ಜೀವನದಲ್ಲಿ ಯಾವತ್ತೂ ಬೆಸ್ಟನ್ನೇ ಕೊಟ್ಟಿದ್ದಾರೆ. ಮದುವೆ ವಿಷಯದಲ್ಲೂ ಬೆಸ್ಟನ್ನೇ ಚೂಸ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಭವಿಷ್ಯ, ಒಬ್ಬರು ನಮ್ಮ ಮುಂದೆ ಇದ್ದಾಗ ಖಂಡಿತ ಅವರ ಬೆಲೆ ಗೊತ್ತಾಗಲ್ಲ. ಬಟ್ ಅವರು ದೂರ ಆದಾಗಲೇ ನಮಗೆ ಅವರ ಬೆಲೆ ಗೊತ್ತಾಗೋದು. ಅವತ್ತು ಅವಳಾಡಿದ ನಾಟಕ ಗೊತ್ತಾಗದೆ ನಿನ್ನ ಹೊರಗಾಕಿದ್ವಿ. ಆದರೆ ಆ ದೇವರು ನಮ್ಮನ್ನ ಬೀದಿಲಿ ನಿಲ್ಲಿಸಿದ್ದ. ಅದನ್ನೇ ಅಲ್ವಾ ಕರ್ಮ ರಿಟರ್ನ್ ಅನ್ನೋದು. ನನಗೆ ಕೊಟ್ಟ ನೋವಿನ ನೂರು ಪಾಲು ನಾವು ಅನುಭವಿಸಿದ್ವಿ ಎಂದು ತನ್ನ ಕೈಯಿಂದ ಕಣ್ಣೊರ್ಸ್ಕೊಂಡ. ಭವಿಷ್ಯ ಅವನ ಮಾತುಗಳನ್ನು ಸೈಲೆಂಟ್ ಆಗಿ ನಿಂತು ಕೇಳಿಸ್ಕೊಳ್ತಿದ್ಲು. ಭುವನ್, ಭವಿಷ್ಯ ನಿನಗೆ ಒಬ್ಬ ಗಂಡನಾಗಿ ಅಲ್ಲ, ಒಬ್ಬ ಮನುಷ್ಯನಾಗಿ ಕೂಡ ನಿನ್ನ ಜೊತೆ ಚೆನ್ನಾಗಿ ನಡ್ಕೊಂಡಿಲ್ಲ. ಒಂದು ದಿನಕ್ಕೂ ನೀನು ಊಟ ಮಾಡಿದ್ಯಾ, ಹೇಗಿದ್ಯಾ ಅಂತ ಕೇಳಲಿಲ್ಲ. ಒಂದು ಗೋಡೆ ದಾಟಿದ್ರೆ ನಿನ್ನ ರೂಮ್, ಒಂದು ದಿನನೂ ನಿನ್ನ ರೂಮ್ಗೆ ಬಂದು ನಿನ್ನ ಕಷ್ಟ ಏನು, ದುಃಖ ಏನು ಅಂತ ಕೇಳಲಿಲ್ಲ. ಅಪ್ಪ ಹೋದ್ಮೇಲೂ ನಾವು ತಿದ್ದಿಕೊಳ್ಳದೆ ನಿನಗೆ ಡೈವರ್ಸ್ ಕೊಟ್ಟು ಹೊರಗಾಕಿದ್ವಿ. ಅದನ್ನೆಲ್ಲ ನೆನಪಿಸ್ಕೊಂಡ್ರೆ ನಾವು ಮಾಡಿದ್ದು ಎಂಥ ಅಪರಾಧ ಅಂತ ನೀನು ಹೋದ ಸ್ವಲ್ಪ ದಿನಕ್ಕೆ ಆ ದೇವರು ತೋರಿಸ್ದ. ಅವತ್ತಿನಿಂದ ನನ್ನ ತಪ್ಪು ತಿದ್ಕೊಳ್ಳೋ ಪ್ರಯತ್ನ ಮಾಡಿದ್ದೀನಿ ಭವಿಷ್ಯ. ನಿನ್ನ ಹುಡುಕ್ತಿರೋ ಜಾಗ ಇಲ್ಲ. ನನಗೆ ಗೊತ್ತಾ, ಅವತ್ತು ಮಾಲ್ನಲ್ಲಿ ನೀನೊಂದು ಮಗು ಜೊತೆ ನನ್ನ ಹಿಂದೆ ಬಂದು ನಿಂತು ಪ್ಲೀಸ್ ಹೆಲ್ಪ್ ಮೀ ಅಂದ್ಯಲ್ಲ, ಅವತ್ತು ಕೂಡ ನೀನು ಮಾಲ್ ಒಳಗೆ ಬಂದಿದ್ದು ನಾನು ರೋಡ್ನಲ್ಲಿ ನೋಡಿದೆ, ಅದಕ್ಕೆ ಹುಡ್ಕೋಕೆ ಬಂದೆ. ಅವತ್ತು ಸಿಕ್ಕಿದೆ, ಆದರೆ ಸಿಕ್ಕಿದಂತೆ ಮಾಯವಾದೆ. ಇವತ್ತು ನಾವೆಲ್ಲ ಬೀದಿಲಿದ್ದೀವಿ ಅಂತ ಗೊತ್ತಾಗಿದ್ದೇ ತಡ ನೀನೇ ಹುಡುಕಿ ಬಂದಿದ್ಯಾ. ಇದನ್ನೇ ಅಲ್ವಾ ವಿಧಿ ಅನ್ನೋದು. ಯಾರು ಯಾವಾಗ ಯಾರ ಬಾಳಲ್ಲಿ ಹೇಗೆ ಬರುತ್ತಾರೋ ಗೊತ್ತಿಲ್ಲ. ಆದರೆ ಒಂದೊಂದು ಸತ್ಯ, ಒಬ್ಬರು ನಮ್ಮ ಲೈಫ್ನಲ್ಲಿ ಎಂಟರ್ ಆಗ್ತಾರೆ ಅಂದರೆ ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ಆ ಕಾರಣ ನಾವು ತಿಳ್ಕೋಬೇಕು. ನಾನು ಈಗಾಗಲೇ ತಿಳ್ಕೊಂಡಿದ್ದೀನಿ ಎಂದು ಭವಿಷ್ಯ ಕಡೆ ನೋಡಿದ್ರೆ ಭವಿಷ್ಯದ್ದು ನೀರವ ಮೌನ ಅಷ್ಟೆ, ಬೇರೇನಿಲ್ಲ. ಭುವನ್, ಸಾರಿ, ತುಂಬ ಮಾತಾಡಿದೆ ಅನಿಸುತ್ತೆ ಎಂದು ಮಾತಾಡಬೇಕು ಅನಿಸ್ತು. ಬಟ್ ಒಂದಂತೂ ಸತ್ಯ, ನೀನು ಇಲ್ಲಿದ್ದಾಗ ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಬಟ್ ನೀನು ದೂರ ಆದಮೇಲೆ ಪ್ರತಿಕ್ಷಣ ನಾವು ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ವಿ. ಎಲ್ಲಿದ್ಯಾ, ಏನು ಮಾಡ್ತಿದ್ಯಾ ಅಂತ ಎಂದು. ಆ ಸಿಕ್ಸ್ ಮಂತ್ ಎಲ್ಲಿದ್ದೆ? ಅವತ್ತು ನೀನು ಇಟ್ಕೊಂಡಿದ್ದ ಮಗು ಯಾರದು? ಅವತ್ತು ಯಾಕೆ ನಿನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಅವರು ಎಂದ.
ಭವಿಷ್ಯ ಮತ್ತದೇ ಸೈಲೆಂಟ್, ಬೇರೇನು ಮಾತಾಡದೆ ನಿಮ್ಮ ಮಾತು ಮುಗ್ದಿದ್ರೆ ನನ್ನ ಒಂಟಿಯಾಗಿರೋಕೆ ಬಿಡ್ತೀರಾ ಎಂದಳು. ಭುವನ್ ನೋವಲ್ಲಿ ಮುಖ ಕೆಳಗೆ ಮಾಡಿ ಓಕೆ ಎಂದು ಹೊರಗೋದ. ಬಹುಶಃ ಕಣ್ಣಿಂದ ನೀರು ಹರಿತಿತ್ತು. ಅವಳ ಕಿವಿಗೆ ಈಗ ಅವರ ಮಾವನ ಮಾತು ಪ್ರತಿಧ್ವನಿಸ್ತಿತ್ತು. ದುಃಖನ ಜಾಸ್ತಿ ಹಿಡ್ಕೋಬಾರ್ದು, ಅತ್ಬಿಡು ಮಗಳೇ, ಜೋರಾಗಿ ಅತ್ತು ಸಮಾಧಾನ ಮಾಡ್ಕೊ ಎಂದು ಸಮಾಧಾನ ಮಾಡಿದಂತೆ ಭಾಸವಾಗಿತ್ತು. ಭವಿಷ್ಯ ತನ್ನ ಮಾವನ ಫೋಟೋ ಹಿಡಿದು ಕೆಳಗೆ ಕುಸಿದು ಮಾವ ಎಂದು ಅಳುತ್ತಾ ಇಷ್ಟು ದಿನ ತಡೆದಿದ್ದ ಕಣ್ಣೀರೆಲ್ಲ ಹೊರಗಾಕುತ್ತಿದ್ಲು. ಇದನ್ನೆಲ್ಲ ಹೊರಗೆ ನಿಂತು ಭುವನ್ ಕೇಳ್ಕೊಂಡ. ಅವನಿಗೂ ತುಂಬ ನೋವಾಗಿತ್ತು. ಅದೆಷ್ಟೊತ್ತು ಅವಳು ಹಾಗೆ ಹತ್ತಲೋ ಗೊತ್ತೇ ಇಲ್ಲ. ಯಶೋಧ ಅವರಿಗೂ ಅವಳು ಸ್ವಲ್ಪ ಸಮಯ ಒಂಟಿಯಾಗಿರಲಿ, ಡಿಸ್ಟರ್ಬ್ ಮಾಡಬೇಡ ಎಂದಿದ್ದ ಭುವನ್. ಭವಿಷ್ಯ ರಾತ್ರಿ ಸಮಯವಾದರೂ ಸ್ಟಡಿ ರೂಮಿಂದ ಬಾರದೇ ಇದ್ದಾಗ ತಾನೇ ಹುಡುಕಿ ಹೋದ ಭುವನ್. ಅಲ್ಲಿ ಭವಿಷ್ಯ ಹಾಗೆ ಅವರ ಮಾವನ ಫೋಟೋ ಹಿಡಿದೆ ನೆಲದಲ್ಲೇ ಮಲಗಿದ ಹುಡುಗಿ ನೋಡಿದ ಭುವನ್ ನಿಧಾನಕ್ಕೆ ಫೋಟೋ ತೆಗೆದಿಟ್ಟು ಅವಳ ಮುಖದ ಮೇಲಿದ್ದ ಕಣ್ಣೀರಿಗೆ ಮುಖವೆಲ್ಲ ಅಂಟಿದ್ದ ಕೂದಲು ಸರಿಸಿ ಫಸ್ಟ್ ಟೈಮ್ ಭವಿಷ್ಯನ ತುಂಬ ಹತ್ತಿರದಿಂದ ನೋಡಿದ. ಮೊದಲ ಬಾರಿಗೆ ತನ್ನ ಕರ್ತವ್ಯ ನಿಭಾಯಿಸೋಕೆ ಕಂಕಣ ತೊಟ್ಟಿದ್ದ. ಭವಿಷ್ಯನ ಎತ್ಕೊಂಡೋಗಿ ಅವಳನ್ನ ರೂಮ್ನಲ್ಲಿ ಮಲಗಿಸಲು ನೋಡುವ ಹುಡುಗನಿಗೆ ಅವಳ ಕತ್ತಲ್ಲಿದ್ದ ಸರಕ್ಕೆ ತನ್ನ ಶರ್ಟ್ ಬಟನ್ ಸಿಕ್ಕಿಕೊಂಡಿದ್ದು ನೋಡಿ ತಾನೇ ಬಿಡಿಸ್ಕೊಂಡು ಹಾಗೆ ಅವಳ ಪಕ್ಕ ಕೂತ. ಮುದುಡಿ ಮಲಗಿರುವ ಹುಡುಗಿ ನೋಡಿ, ನನ್ನ ಲೈಫ್ಗೆ ನಮ್ಮಪ್ಪ ನೀನೇ ಸರಿಯಾದವಳು ಅಂತ ಯಾಕೆ ಕರ್ಕೊಂಡು ಬಂದರು? ನಾನು ಯಾಕೆ ಮಾಯಾ ಪ್ರೀತಿಗೆ ಬಿದ್ದೆ? ಅಪ್ಪನ ವಿರೋಧದಲ್ಲೂ ಹಠ ಮಾಡಿ ಅವಳನ್ನೇ ಯಾಕೆ ಮದುವೆ ಆದೆ? ಕಣ್ಣು ಮುಂದೆ ಅಪರಂಜಿ ಅಂತ ಹುಡುಗಿ ಇದ್ರೂ ಅದರ ವ್ಯಾಲ್ಯೂ ತಿಳಿಯಲಿಲ್ಲ, ಅದರಲ್ಲಿ ಸೋತ್ಬಿಟ್ಟೆ ಎಂದು ಯೋಚಿಸ್ತಿದ್ದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.